ನಮಸ್ಕಾರ ಕರುನಾಡು. ಇವಾಗ ನಾವು ನೇರವಾಗಿ ಇಕ್ಕೇರಿಯಿಂದ ಕೆಳದಿಗೆ ಬಂದಿದ್ದೀವಿ. ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಕೆಳದಿಯ ರಾಮೇಶ್ವರ ಟೆಂಪಲ್ಲು. ಅಂದರೆ ಕೆಳದಿಯ ರಾಮೇಶ್ವರನ ಒಂದು ದೇವಾಲಯ ಇರುವಂಥ ಒಂದು ಸ್ಥಳ. ಕೆಳದಿ ಅಂದ ತಕ್ಷಣ ಎಲ್ರಿಗೂ ಕೂಡ ನೆನಪಾಗೋದು ಕೆಳದಿಯ ಚೆನ್ನಮ್ಮ. ಕೆಳದಿಯ ಚೆನ್ನಮ್ಮನ ಆರ್ಭಟ, ಅವಳು ಮಾಡಿದಂತಹ ರಾಜ್ಯಭಾರ, ಅವಳು ತನ್ನ ರಾಜ್ಯವನ್ನು ಎಷ್ಟರ ಮಟ್ಟಕ್ಕೆ ವಿಸ್ತರಿಸಿದಳು, ತನ್ನ ರಾಜ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಯಾರೆಲ್ಲ ಜೊತೆ ಯುದ್ಧ ಮಾಡಿದಳು ಅಂತಂದರೆ ಅದನ್ನು ನೀವು ನನ್ನ ಬಾಯಿಂದ ಕೇಳಿದ್ರೆ ನಂಬಲಿಕ್ಕಿಲ್ಲ. ಅದರ ಬಗ್ಗೆ ಎಲ್ಲ ನೋಡೋಣ. ರಾಮೇಶ್ವರ ಟೆಂಪಲ್ನ ಬಗ್ಗೆ ತಿಳ್ಕೊಳ್ಳೋಣ, ಕೆಳದಿಯ ಸಂಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ, ಕೆಳದಿಯ ನಾಯಕರುಗಳ ಬಗ್ಗೆ ತಿಳ್ಕೊಳ್ಳೋಣ, ಕೆಳದಿ ಚೆನ್ನಮ್ಮನ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ಒಳಗಡೆ ಹೋಗ್ತಾ. ಗುರು, ನಾವು ಮೊದಲಿಗೆ ಕೆಳದಿ ಸಂಸ್ಥಾನವನ್ನು ನೋಡ್ತಾ ಹೋದರೆ, ಕೆಳದಿ ಸಂಸ್ಥಾನ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಬರುವಂಥ ಒಂದು ಸಣ್ಣ ರಾಜ್ಯ. ಈ ಒಂದು ಕೆಳದಿ ಸಂಸ್ಥಾನವನ್ನು ಆಳ್ವಿಕೆ ಮಾಡ್ತಾ ಇದ್ದಿದ್ದು ಈ ಭಾಗದ ನಾಯಕರುಗಳು. ಅವರು ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಂತರಾಗಿರ್ತಾರೆ. ಅವರಿಗೆ ಒಂದಷ್ಟು ಭೂಮಿಯನ್ನು ಕೊಟ್ಟು ಈ ಭಾಗವನ್ನು ನೀವು ನೋಡ್ಕೊಳ್ಬೇಕು ಅಂತ ಹೇಳಿದಾಗ ಈ ಭಾಗದ ಒಂದಷ್ಟು ಉಸ್ತುವಾರಿಯನ್ನು ವಹಿಸ್ಕೊತಾರೆ. ಆಮೇಲೆ ತದನಂತರ ಈ ರಾಜ್ಯವನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಒಂದು ದೊಡ್ಡ ಸಾಮ್ರಾಜ್ಯ ಮಾಡ್ತಾರೆ. ಕೆಳದಿಯ ನಾಯಕರು ಅಂತ ಹೆಸರು ತಗೋತಾರೆ. ಆಮೇಲೆ ವಿಜಯನಗರ ಸಾಮ್ರಾಜ್ಯ ಪತನ ಆದ ತಕ್ಷಣ ತಮ್ಮ ಸ್ವತಂತ್ರ ರಾಜ್ಯವೆಂದು ಕೆಳದಿ ನಾಯಕರು ಅಂತ ಹೇಳ್ಬಿಟ್ಟು ಇದನ್ನು ಘೋಷಣೆ ಮಾಡ್ತಾರೆ. ಅಲ್ಲಿಂದ ಕೆಳದಿ ನಾಯಕರ ಒಂದು ಸಾಮ್ರಾಜ್ಯ ಶುರುವಾಗುತ್ತೆ. ಅಲ್ಲಿವರೆಗೂ ಕೂಡ ಅವ್ರು ಏನೇ ರಾಜಕೀಯ ಮಾಡಿದರೂ ಕೂಡ ಅದೆಲ್ಲವೂ ಕೂಡ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಾಗಿರುತ್ತೆ. ಅಲ್ಲಿಂದ ಸ್ವಂತ ರಾಜಕೀಯನ ಸ್ಟಾರ್ಟ್ ಮಾಡ್ತಾರೆ. ಕೆಳದಿಯ ಚೆನ್ನಮ್ಮ ಈ ಒಂದು ಸಂಸ್ಥಾನದ ಮುಖ್ಯ ದೊರೆಗಳಲ್ಲಿ ಅಂದರೆ ಮಹಾರಾಣಿ. ಆ ಒಂದು ಕೆಳದಿ ಚೆನ್ನಮ್ಮ ಈ ಒಂದು ಕೆಳದಿ ಸಂಸ್ಥಾನದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರಿದಳು ಅಂತಂದರೆ ಇಡೀ ಜಗತ್ತು ಕೂಡ ಈ ಒಂದು ಕೆಳದಿ ಸಂಸ್ಥಾನದ ಕಡೆಗೆ ತಿರುಗಿ ನೋಡೋ ಥರ ಮಾಡಿದಳು. ಗುರು, ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಪಾರ್ವತಿಯ ದೇವಸ್ಥಾನ. ಇದು ರಾಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ದೇವಸ್ಥಾನ ಇದು ಕೂಡ. ನೋಡ್ಕೊಳ್ಳಿ, ಇದು ಕಟ್ಟಿಗೆಯಿಂದ ಮಾಡಿದ್ದಾರೆ ಅನ್ಸುತ್ತೆ ಇದೆಲ್ಲ. ಇದು ಮಾತ್ರ ತುಂಬಾ ಸಖತ್ತಾಗಿದೆ ನೋಡಿ. ಈ ಕಾಲದಲ್ಲಂತೂ ಈ ಥರ ಡಿಸೈನ್ ಮಾಡೋದು ತುಂಬಾ ಕಷ್ಟ. ಆ ಟೈಮಲ್ಲೆಲ್ಲ ಏನು ಟೆಕ್ನಾಲಜಿ ಇಲ್ಲದೆ ಅಥವಾ ಅಷ್ಟು ಅತ್ಯಾಧುನಿಕ ಉಪಕರಣಗಳಿಲ್ಲದೆ ನೋಡಿ, ಕೃಷ್ಣರನ್ನು, ದಾಸರನ್ನು, ರಾಮನನ್ನು ಎಲ್ಲರನ್ನೂ ಕೂಡ ತೊಗೊಂಡು ಬಂದಿದ್ದಾರೆ. ಬರೀ ಕಟ್ಟಿಗೆಯಲ್ಲಿ ಎಲ್ಲರನ್ನೂ ತೋರಿಸಿದ್ದಾರೆ. ನೋಡೋದಕ್ಕೆ ಈಗಿನ ಕಾಲದ ಕಟ್ಟಿಗೆ ಥರ ಕಾಣಿಸುತ್ತೆ. ಆ ಟೈಮ್ದೇ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ರಾಮೇಶ್ವರ ದೇವಸ್ಥಾನ. ಅದರ ಪಕ್ಕದಲ್ಲಿರುವಂಥ ದುರ್ಗಾಂಬ ದೇವಸ್ಥಾನ, ಆ ಕಡೆ ಮತ್ತೆ ಮಹಾಗಣಪತಿ ದೇವಸ್ಥಾನ ಇದೆ. ಮಿಡಲಲ್ಲಿ ರಾಮೇಶ್ವರ ದೇವಸ್ಥಾನ. ಆ ಮೂರ್ತಿಗಳನ್ನು ತೋರಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ವಿಡಿಯೋವನ್ನು ಮಾಡ್ತಾ ಇಲ್ಲ. ನೋಡಿ, ಇದು ಬಂದ್ಬಿಟ್ಟು ರಾಮೇಶ್ವರ ದೇವಸ್ಥಾನದ ಗರ್ಭಗೃಹ. ಗುರು, ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ವೀರಭದ್ರ ದೇವರು ಅಂತ ಹೇಳ್ಬಿಟ್ಟು, ಅಂದರೆ ವೀರಭದ್ರೇಶ್ವರ ದೇವಸ್ಥಾನ ಇದು. ಆ ಕಾಲದಲ್ಲಿ ನಿರ್ಮಾಣ ಆಗಿರೋದು ಈ ಮೂರು ದೇವಸ್ಥಾನಗಳು ಕೂಡ. ಇದೆಲ್ಲ ನೋಡಿ ನೀವು, ನಾನು ನಿಮಗೆ ಇಕ್ಕೇರಿಯಲ್ಲೇ ತೋರಿಸಿದ್ದೀನಿ. ಇದೆಲ್ಲ ನೋಡಿದಾಗ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳಿವೆಲ್ಲ. ಈ ಥರ ಕಂಬಗಳಿಗೆ ಡೆಕೋರೇಟ್ ಮಾಡೋದು ಅವರೇ ಕಲ್ಲಲ್ಲೇ ಕೆತ್ತಿ. ಬನ್ನಿ ಗುರು, ನೋಡಿ, ಇದು ಹಳೇ ಕಾಲದ ಬಾವಿ. ಇವಾಗಲೂ ಕೂಡ ನೀರು ತೆಗಿತಾರೆ ಇದರಿಂದ. ಒಳಗಡೆ ಎಲ್ಲ ಗಿಡ ಮರ ಬೆಳ್ಕೊಂಡಿದೆ, ನೀರೇ ಕಾಣಿಸ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಗಿಡ ಮರ ಬೆಳೆದಿದೆ. ಎಲ್ಲೋ ಒಂದು ಹನಿ ನೀರು ಕಾಣಿಸುತ್ತೆ, ಕಾಣಿಸ್ತಾ ಇದೆ ಇವಾಗ. ಇದು ನೋಡಿ, ಆ ಕಾಲದ ಬಾವಿನೇ. ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ, ಕೃಷಿಗೆ ಲಭ್ಯವಾಗಿರುವ ಭೂಮಿ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅವರು ಇಲ್ಲಿಂದ ಇಕ್ಕೇರಿಗೆ ರಾಜಧಾನಿಯನ್ನು ಶಿಫ್ಟ್ ಮಾಡ್ತಾರೆ. ಕಾಲದ ಬಾವಿ. ಗುರು, ಇದು ಬಂದ್ಬಿಟ್ಟು ಪಾರ್ವತಿ ದೇವಸ್ಥಾನ. ಅಲ್ಲಿ ಮಧ್ಯದಲ್ಲಿ ಕಾಣ್ತಾ ಇರೋದು ರಾಮೇಶ್ವರ ದೇವಸ್ಥಾನ, ಅದರ ಪಕ್ಕ ಇರೋದು ವೀರಭದ್ರೇಶ್ವರ ದೇವಸ್ಥಾನ. ಈ ಮೂರು ಮುಖ್ಯ ದೇವಸ್ಥಾನಗಳು ಇಲ್ಲಿ ಇರೋದು. ಅದರೊಳಗಡೆ ಮಹಾಗಣಪತಿ, ದುರ್ಗಾಂಬ ಈ ರೀತಿ ಚಿಕ್ಕ ಪುಟ್ಟ ದೇವಸ್ಥಾನಗಳು ಕೂಡ ಇದೆ. ಅವುಗಳನ್ನು ಕೂಡ ಇವತ್ತಿಗೂ ಕೂಡ ಪೂಜೆ ಮಾಡ್ತಾರೆ. ಮುಖ್ಯವಾಗಿ ನಾವು ಈ ಕೆಳದಿಯ ರಾಮೇಶ್ವರ ದೇವಸ್ಥಾನಕ್ಕೆ ಬಂದಾಗ ನಮಗೆ ಕೆಳದಿ ಸಂಸ್ಥಾನದ ಬಗ್ಗೆ ನೋಡಬೇಕು ಅಂತ ಅಂದಾಗ, ಕೆಳದಿಯ ಸಂಸ್ಥಾನದಲ್ಲಿ ಪ್ರಮುಖ ದೊರೆಗಳಲ್ಲಿ ಶಿವಪ್ಪ ನಾಯಕರು ಮುಂಚೂಣಿಯಲ್ಲಿ ನಿಲ್ತಾರೆ. ಅದೇ ರೀತಿ ಕೆಳದಿಯ ಚೆನ್ನಮ್ಮ ಕೂಡ ಆ ಒಂದು ಸಾಲಿನಲ್ಲಿ ನಿಂತ್ಕೊಳ್ಳುವಂಥ ಮಹಾರಾಣಿ. ಕೆಳದಿ ಚೆನ್ನಮ್ಮನ ಬಗ್ಗೆ ನೋಡಬೇಕು. ಜಾಸ್ತಿ ಜನಕ್ಕೆ ಕೆಳದಿ ಚೆನ್ನಮ್ಮ ಅವ್ರ ಬಗ್ಗೆ ಗೊತ್ತಿಲ್ಲ. ಇದನ್ನು ನಾವು ಎಲ್ರಿಗೂ ಕೂಡ ತಿಳಿಸೋದು ನಮ್ಮ ಕರ್ತವ್ಯ. ಎಷ್ಟರ ಮಟ್ಟಿಗೆ ಆ ಒಂದು ಮಹಿಳೆ ಪ್ರಬಲವಾಗಿದ್ದಳು ಅಂತಂದರೆ, ತನ್ನ ಗಂಡ ಒಂದನೇ ಸೋಮಶೇಖರ ರಾಯ ಅಂತ ಹೇಳ್ಬಿಟ್ಟು, ಒಂದನೇ ಸೋಮಶೇಖರ ರಾಯ ತುಂಬಾ ದಕ್ಷ ಆಡಳಿತಗಾರ, ರಾಜ್ಯದ ಸುಖ ಮತ್ತು ಸಂಪತ್ತಿನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಳುವಂಥ ರಾಜ. ತುಂಬಾ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ತದನಂತರ ಕೆಲವೊಂದಿಷ್ಟು ಸಮಯ ಕಳೆದ ಮೇಲೆ ದುಷ್ಟರೊಂದಿಗೆ ಸೇರ್ತಾನೆ. ದುಷ್ಟರೊಂದಿಗೆ ಸೇರಿ ದುಶ್ಚಟಗಳನ್ನು ಕಲಿತಾನೆ. ದುಷ್ಟರೊಂದಿಗೆ ಸೇರಿದ ಮೇಲೆ ಅವನಿಗೆ ಮತಿವಿಕಲನ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕೊಲೆ ಮಾಡ್ತಾರೆ. ಒಂದನೇ ಸೋಮಶೇಖರರಾಯ ಕೊಲೆ ಆದ ನಂತರ ಈ ಒಂದು ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯೋದಕ್ಕೆ ತುಂಬ ಜನ ಕಷ್ಟಪಡ್ತಾರೆ, ತುಂಬ ಜನ ಓಡಾಡ್ತಾರೆ, ಈ ಒಂದು ರಾಜ್ಯದ ರಾಜ್ಯಭಾರವನ್ನು ನಾನು ವಹಿಸ್ಕೊಳ್ಬೇಕು ಅಂತ.
ಆದರೆ ಸಂಸ್ಥಾನದ ರಾಜ್ಯಾಡಳಿತದಲ್ಲಿದ್ದಂತಹ ಜನರೆಲ್ಲ ಸೇರಿಬಿಟ್ಟು ಒಬ್ಬ ನಾಯಕ ಅಂತ ತೀರ್ಮಾನ ಮಾಡ್ತಾರೆ. ಈ ರೀತಿ ತೀರ್ಮಾನ ಮಾಡಿದಾಗ ಚೆನ್ನಮ್ಮ ಸೋಮಶೇಖರ ರಾಯನ ಪತ್ನಿಯಾಗಿರ್ತಾಳಲ್ಲ, ಆಕೆಗೆ ಯಾವುದೇ ರೀತಿಯಾದ ಮಕ್ಕಳುಗಳು ಇರೋದಿಲ್ಲ. ಸೋಮಶೇಖರ ರಾಯನಿಗೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಈ ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ. ಈ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ಚೆನ್ನಮ್ಮ ತಾಯಿಗೆ ಗೊತ್ತಾದಾಗ ಕೆಳದಿಯ ಚೆನ್ನಮ್ಮ ತುಂಬಾ ರೋಷಗೊಳ್ತಾಳೆ, ತುಂಬಾ ಕೋಪ ಬರುತ್ತೆ. ಕೋಪ ಬಂದಾಗ ಅವಳು ಹೇಳ್ತಾಳೆ, ಈ ಒಂದು ರಾಜ್ಯಭಾರನ, ಈ ಒಂದು ಸಂಸ್ಥಾನದ ಒಂದು ಪಟ್ಟವನ್ನು ನಾನೇ ಧರಿಸ್ತೀನಿ ಅಂತ ಹೇಳ್ಬಿಟ್ಟು ಸಂಸ್ಥಾನದ ಪಟ್ಟವನ್ನು ಧರಿಸ್ತಾಳೆ. ರಾಜ್ಯಭಾರವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾಳೆ. ಅದೇ ರೀತಿ ತಮ್ಮ ಒಂದು ಸಂಸ್ಥಾನದ ಪ್ರದೇಶವನ್ನು ಕೂಡ ವಿಸ್ತರಿಸ್ತಾ ಹೋಗ್ತಾಳೆ. ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಈ ರಾಜ್ಯದ ಜನರ ಸುಖ ಸಂಪತ್ತಿನ ಬಗ್ಗೆ ತಲೆನ ತುಂಬ ಜಾಸ್ತಿ ಯೂಸ್ ಮಾಡ್ತಾ ಈ ಒಂದು ಸಂಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾಳೆ. ಕೆಳದಿ ಚೆನ್ನಮ್ಮ ಬೆಳಕಿಗೆ ಬಂದಿದ್ದು ಯಾವಾಗ ಅಂತ ಕೇಳಿದ್ರೆ, ಕೆಳದಿ ಚೆನ್ನಮ್ಮ ಬೆಳಕಿಗೆ ಬರೋದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಮರಾಠ ರಾಜ್ಯ ಸಂಸ್ಥಾನ. ಅಂದರೆ ಮರಾಠರ ದೊರೆ ಛತ್ರಪತಿ ಶಿವಾಜಿ ಮಹಾರಾಜರವರು ಕೊಲೆ ಆದ ತಕ್ಷಣ, ಅಂದರೆ ಮರಣಾನಂತರ ಸಾಂಬಾಜಿಯನ್ನು ಔರಂಗಜೇಬ ಕೊಲೆ ಮಾಡಿಸ್ತಾನೆ. ಔರಂಗಜೇಬ ಸಾಂಬಾಜಿಯವರನ್ನು ಕೊಲೆ ಮಾಡಿಸಿದ ತಕ್ಷಣ ಅದರ ಒಂದು ಉಸ್ತುವಾರಿ ಆ ಸಂಸ್ಥಾನದ ಗತ್ತು ಗಾಂಭೀರ್ಯವನ್ನು ಕಂಟಿನ್ಯೂ ಮಾಡೋದಕ್ಕೆ ಶಿವಾಜಿ ಮಹಾರಾಜ್ ಅವರ ಎರಡನೇ ಮಗನಾದಂತಹ ರಾಜಾರಾಮ್ ಅವರಿಗೆ ಒಂದು ಪಟ್ಟವನ್ನು ಕಟ್ತಾರೆ. ರಾಜಾರಾಮ್ ಅವರು ಮರಾಠ ಸಂಸ್ಥಾನದ ರಾಜರಾಗಿರಬೇಕಾದ್ರೆ ಆ ಸಮಯದಲ್ಲಿ ಔರಂಗಜೇಬನು ರಾಜಾರಾಮರ ಮೇಲೆ ಯಥೇಚ್ಛವಾಗಿ ದಾಳಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ರ ಮೇಲೆ ಕಂಟಿನ್ಯೂಸ್ ಆಗಿ ಎಡೆಬಿಡದೆ ದಾಳಿಗಳನ್ನು ಮಾಡಿದಾಗ ಕುಗ್ಗಿ ಹೋಗ್ತಾರೆ ರಾಜಾರಾಮ್ ಅವರು. ತುಂಬ ದಿವಸಗಳ ಕಾಲ ತಲೆ ಮರೆಸ್ಕೊಂಡು ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಔರಂಗಜೇಬನ ಸೈನ್ಯ ಅವರನ್ನು ಬೆನ್ನಟ್ಟುತ್ತಾನೇ ಇರುತ್ತೆ. ಎಲ್ಲವನ್ನು ತಿರುಗಾಡ್ತಾರೆ. ಆ ರಾಜರ ಹತ್ರ ಆಶ್ರಯ ಪಡೆದು ಈ ರಾಜರ ಹತ್ರ ಆಶ್ರಯ ಪಡಿತಾರೆ. ಎಲ್ಲ ರಾಜರ ಹತ್ರ ಕೂಡ ಆಶ್ರಯವನ್ನು ಪಡಿತಾರೆ. ಆದರೆ ಕೆಲವೊಂದಿಷ್ಟು ಜನ ಸಣ್ಣ ಪುಟ್ಟ ರಾಜ್ಯದ ರಾಜರುಗಳು ನಮ್ಗೆ ಯಾಕಪ್ಪ ಔರಂಗಜೇಬನ ವೈರತ್ವ ಅಂತ ಹೇಳ್ಬಿಟ್ಟು ಅವರನ್ನು ಸಮೀಪ ಸೇರಿಸೋದಿಲ್ಲ. ಕೊನೆಗೆ ದಕ್ಷಿಣ ಭಾರತದ ಕಡೆಗೆ ಬರ್ತಾರೆ. ಮೇನಾಗಿ ಅವರು ಬಂದಿದ್ದು ಕೆಳದಿಗೆ. ಕೆಳದಿಗೆ ಬಂದು ಈ ರೀತಿ ಆಶ್ರಯ ಬೇಕು ಅಂತ ಕೇಳಿದಾಗ ಚೆನ್ನಮ್ಮ ತಾಯಿ ಅದಕ್ಕೇನಂತೆ ಇರ್ರಿ, ನಾವು ನಿಮಗೆ ಸಪೋರ್ಟ್ ಆಗಿರ್ತೀವಿ ಅಂತ ಒಪ್ಕೊಂಡು ಬಿಡ್ತಾರೆ. ರಾಜಾರಾಮ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ, ನಾನು ಒಂದು ಸುಭದ್ರವಾಗಿರುವಂತಹ ಸಂಸ್ಥಾನದಲ್ಲಿ ಇದ್ದೀನಿ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಆದರೆ ಕೆಳದಿಯ ಸಂಸ್ಥಾನವು ಆ ಸಮಯದಲ್ಲಿ ಅಷ್ಟು ಸುಭದ್ರ ಆಗಿರಲ್ಲ. ಆದರೆ ಕೆಳದಿಯ ಸಂಸ್ಥಾನದ ರಾಣಿಯ ಒಂದಷ್ಟು ರಾಜ್ಯಭಾರ, ಕೆಳದಿಯ ಸಂಸ್ಥಾನದ ರಾಣಿಯ ರಾಜನೀತಿಗಳು ಎಷ್ಟರ ಮಟ್ಟಿಗೆ ಪ್ರಬಲವಾಗಿದ್ದು ಅಂತ ಕೇಳಿದ್ರೆ, ಅವರನ್ನು ಆಶ್ರಯ ಕೊಟ್ಟಿದ್ದಕ್ಕೆ ಔರಂಗಜೇಬನು ತನ್ನ ಒಂದು ಸೈನ್ಯವನ್ನು ಈ ಒಂದು ಸಂಸ್ಥಾನದ ಮೇಲೆ ದಾಳಿ ಮಾಡೋದಕ್ಕೆ ಕಳಿಸ್ಕೊಡ್ತಾನೆ.
ಸೈನ್ಯದ ಮುಖ್ಯಸ್ಥಿಕೆಯನ್ನು ಔರಂಗಜೇಬನ ಮಗ ವಹಿಸ್ಕೊಂಡಿರ್ತಾನೆ. ಔರಂಗಜೇಬನ ಮಗ ತನ್ನ ಸೈನ್ಯದೊಂದಿಗೆ ಈ ಒಂದು ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಈ ಸಾಮ್ರಾಜ್ಯದ ಕೆಳದಿಯ ಚೆನ್ನಮ್ಮ, ಈ ಸಾಮ್ರಾಜ್ಯದ ರಾಣಿ ಅವರನ್ನು ಹಿಮ್ಮೆಟ್ಟಿಸ್ತಾಳೆ. ಅಂದರೆ ಇಲ್ಲಿಂದ ಬಿಟ್ಟು ಪಲಾಯನ ಮಾಡೋ ರೀತಿಯಲ್ಲಿ ಯುದ್ಧದಲ್ಲಿ ಗೆಲ್ತಾಳೆ. ಯಾವ ರೀತಿ ಗೆಲ್ತಾಳೆ ಅಂತಂದರೆ ಇಡೀ ಭಾರತ, ಇಡೀ ವಿಶ್ವವೇ ತಿರುಗಿ ನೋಡಬೇಕು ಕೆಳದಿ ಸಂಸ್ಥಾನದ ಕಡೆಗೆ. ಆ ರೀತಿಯಾಗಿರುವಂತಹ ಘೋರವಾದ ಯುದ್ಧದಲ್ಲಿ ಔರಂಗಜೇಬನ ಸೈನ್ಯವನ್ನು ನೆಲ ಮುಕ್ಕಿಸ್ತಾಳೆ. ಈ ರೀತಿ ನೆಲ ಮುಕ್ಕಿಸಿದಂತಹ ಸೈನ್ಯದ ಸೈನಿಕರೆಲ್ಲ ದಿಕ್ಕಾಪಾಲಾಗಿ ಎಲ್ಲಪ್ಪ ನನ್ನ ಸಂಸ್ಥಾನ ಅಂತ ಹೇಳ್ಬಿಟ್ಟು ಮೊಘಲರ ಸಾಮ್ರಾಜ್ಯದ ಕಡೆಗೆ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಕ್ಷಿಣ ಭಾರತದ ಸಹವಾಸವೇ ಬೇಡ ಅಂತ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಕ್ಷಿಣ ಭಾರತದಿಂದ ಓಡೋದಕ್ಕೆ ಸ್ಟಾರ್ಟ್ ಮಾಡಿದಂತಹ ಮೊಘಲ್ ಸೈನಿಕರು ಕೊನೆಗೆ ಹೋಗಿ ನಿಂತ್ಕೊಂಡಿದ್ದು ಔರಂಗಜೇಬನ ಮುಂದೆ. ಈ ವಿಷಯ ತಿಳಿದಾಗ ತುಂಬಾ ಕೆಳದಿ ಚೆನ್ನಮ್ಮನ ಹೆಸರಾಗುತ್ತೆ, ತುಂಬ ಜನಕ್ಕೆ ಪರಿಚಯ ಆಗುತ್ತೆ. ಕೆಳದಿ ಚೆನ್ನಮ್ಮ ಅಂದರೆ ಯಾರು, ಕೆಳದಿ ಸಂಸ್ಥಾನ ಅಂದರೆ ಎಷ್ಟರ ಮಟ್ಟಿಗೆ ಪ್ರಬಲವಾಗಿದೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಆಮೇಲೆ ಕೆಳದಿ ಚೆನ್ನಮ್ಮ ತನ್ನ ಒಂದು ಸಾಮ್ರಾಜ್ಯನ ವಿಸ್ತರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದ್ದಂತಹ ಚಿಕ್ಕ ಪುಟ್ಟ ಸಾಮ್ರಾಜ್ಯಗಳನ್ನು ಗೆಲ್ತಾಳೆ. ಅಕ್ಕಪಕ್ಕದ ಒಂದಷ್ಟು ಸಾಮ್ರಾಜ್ಯಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ವಶಪಡಿಸ್ಕೊಳ್ತಾಳೆ. ಅವುಗಳನ್ನೆಲ್ಲವನ್ನು ಕೂಡ ಗೆಲ್ತಾ ಹೋಗ್ತಾಳೆ. ಕೊನೆಗೆ ಇದೇ ರೀತಿ ಕೆಳದಿ ಸಾಮ್ರಾಜ್ಯ ಹೇಗೆ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿತ್ತೋ ಅದೇ ರೀತಿ ಮೈಸೂರು ಸಾಮ್ರಾಜ್ಯವು ಕೂಡ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಆಳುವಂಥ ಒಂದು ಪುಟ್ಟ ರಾಜ್ಯ ಆಗಿತ್ತು. ಆ ಒಂದು ಮೈಸೂರು ಸಾಮ್ರಾಜ್ಯದ ದೊರೆಗಳ ಕಣ್ಣು ಈ ಒಂದು ಕೆಳದಿ ಮೇಲೆ ಬೀಳುತ್ತೆ. ಕೆಳದಿನ ಅವರು ವಶಪಡಿಸ್ಕೋಬೇಕು ಅಂತ ತುಂಬಾ ಕಷ್ಟಪಡ್ತಾರೆ, ತುಂಬಾ ಇದರ ಮೇಲೆ ತುಂಬ ಸಲ ದಾಳಿ ಮಾಡ್ತಾರೆ. ಕೊನೆಗೆ ಒಂದಷ್ಟು ಸಮಯದ ನಂತರ ಹಾಸನ, ಚಿಕ್ಕಮಗಳೂರು ಈ ಭಾಗಗಳನ್ನು ವಶಪಡಿಸ್ಕೊಳ್ತಾರೆ. ವಶಪಡಿಸ್ಕೊಂಡು ಮೈಸೂರು ಸಂಸ್ಥಾನದ ಅಧೀನದಲ್ಲಿವೆ ಅಂತ ಘೋಷಣೆ ಮಾಡ್ತಾರೆ. ಅದೆಲ್ಲವೂ ಕೂಡ ಅವ್ರ ಪಾಲಾಗುತ್ತೆ. ಆದರೂ ಕೂಡ ಕೆಳದಿಯ ಚೆನ್ನಮ್ಮ ಛಲ ಬಿಟ್ಟಿರೋದಿಲ್ಲ. ಕೊನೆಗೆ ವಿಜಯಪುರದ ಸುಲ್ತಾನರು ಕೂಡ ಇದರ ಮೇಲೆ ದಾಳಿ ಮಾಡ್ತಾರೆ. ಬಿಜಾಪುರದ ಸುಲ್ತಾನರು ಕೆಳದಿ ಮೇಲೆ ಕಂಟಿನ್ಯೂಸ್ಲಿ ದಾಳಿ ಮಾಡಿ ದಾಳಿ ಮಾಡಿ ದಾಳಿ ಮಾಡಿ ಕೊನೆಗೆ ವಿಜಯನಗರ ಸಾಮ್ರಾಜ್ಯದ ಪತನ ಹೇಗಾಯಿತು ಅದೇ ರೀತಿ ಕೆಳದಿಯ ಒಂದು ಪತನವನ್ನು ಕೂಡ ಮಾಡ್ತಾರೆ. ನೋಡಿ, ಇಲ್ಲಿದ್ದಂತಹ ಸಮೃದ್ಧಿಯನ್ನು ಕೊಳ್ಳೆ ಹೊಡಿತಾರೆ, ಸಂಪತ್ತನ್ನು ಕೊಳ್ಳೆ ಹೊಡಿತಾರೆ. ಅದೇ ರೀತಿ ದೇವಸ್ಥಾನಗಳನ್ನು ಹಾಳು ಮಾಡ್ತಾರೆ. ದೇವಸ್ಥಾನದೊಳಗಿದ್ದಂತಹ ಮೂರ್ತಿಗಳನ್ನು ಭಿನ್ನ ಮಾಡ್ತಾರೆ. ನಾನು ನಿಮಗೆ ಕೇರಿಯಲ್ಲಿ ತೋರಿಸಿದೆ ನಿಮಗೆ ದೇವಸ್ಥಾನದ ಮೂರ್ತಿಗಳನ್ನು ಯಾವ ರೀತಿ ಭಿನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಮಾಡ್ತಾ ಮಾಡ್ತಾ ಕೊನೆಗೆ ಈ ಭಾಗವೆಲ್ಲ ಬಿಜಾಪುರ ಸುಲ್ತಾನರು ವಶಪಡಿಸ್ಕೊಂಡ್ರು. ಆಮೇಲೆ ಮೈಸೂರು ಸಂಸ್ಥಾನರ ಭಾಗವಾಗಿ ಮಾರ್ಪಾಡಾಗುತ್ತೆ. ಮೈಸೂರು ಸಂಸ್ಥಾನರು, ಬಿಜಾಪುರ ಸುಲ್ತಾನದವರು ಎಲ್ಲರೂ ಕೂಡ ಸೇರಿ ದಾಳಿ ಮಾಡಿದ್ರಿಂದ ವಿಜಯನಗರ ಸಾಮ್ರಾಜ್ಯವು ಪತನವಾಗಿತ್ತು, ಮತ್ತು ಇಲ್ಲಿದ್ದಂತಹ ಕೆಳದಿ ಕೂಡ ಪತನವಾಗಿತ್ತು. ಸುಲ್ತಾನರು ಎಲ್ಲೆಲ್ಲಿ ಕೈ ಇಟ್ಟಿದ್ರು ಎಲ್ಲವನ್ನು ಕೂಡ ಹಾಳು ಮಾಡೋ ಕೆಲಸವನ್ನೇ ಮಾಡಿದರು. ಆ ಒಂದು ಹಾಳು ಮಾಡಿದಂತಹ ಸಾಮ್ರಾಜ್ಯಗಳ ಪಟ್ಟಿಯಲ್ಲಿ ಕೆಳದಿ ಕೂಡ ಒಂದು.
ಗುರು, ನೋಡಿದ್ರಲ್ಲ, ಇದು ಕೆಳದಿ ಸಂಸ್ಥಾನದ ಬಗ್ಗೆ ಮತ್ತು ಕೆಳದಿಯ ಚೆನ್ನಮ್ಮನ ಬಗ್ಗೆ ಇದಿಷ್ಟು ಮಾಹಿತಿ. ಮತ್ತು ಮುಂದಿನ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.